ತುಂಬಾ ಪುಣ್ಯ ಅಂತ ರಥಾರೋಹಿ ಅನ್ನೋದು. ರಥಾರೋಹಿ ಮಾಡಿದ್ರೆ ತುಂಬಾ ಪುಣ್ಯ ಅಂತ.
ಶ್ರೀ ಪ್ರಸನ್ನಕೇಶವ ಸ್ವಾಮಿ ಪರಬ್ರಹ್ಮಣೇ ನಮಃ. ಶ್ರೀಮತೆ ರಾಮಾನುಜಾಯ ನಮಃ. ಶ್ರೀ ವಟುಪೂರ್ಣಾರ್ಯ ಮಹಾಗುರುವೇ ನಮಃ. ಶ್ರೀಮದ್ ದ್ರವ್ಯವರಾರ್ಯ ಅಸ್ಮದಾಚಾರ್ಯೇಭ್ಯೋ ನಮಃ. Chikkaballapura ತಾಲೂಕು ನಂದಿ ಹೋಬಳಿ ಜಾತವಾರ ಗ್ರಾಮ ಮತ್ತು ಇದೇ ಜಿಲ್ಲೆಯ ಅರ್ವಾಚೀನವಾದ ಬಹಳ ಪ್ರಾಚೀನವಾಗಿರತಕ್ಕಂತಹ ವೈಶಿಷ್ಟ್ಯವುಳ್ಳ ತಿರುನಾರಾಯಣಪುರ ಮೇಲ್ಕೋಟೆ ಅಂತ ಪ್ರಸಿದ್ಧವಾಗಿರತಕ್ಕಂತಹ ದಿವ್ಯ ದೇಶಕ್ಕೆ ಈ ಒಂದು ಜಾತವಾರ ಗ್ರಾಮ ಸಂಬಂಧಪಟ್ಟಿರತಕ್ಕಂತಹ ಒಂದು ಪುಣ್ಯ ತೀರ್ಥ ಕ್ಷೇತ್ರ. ಈ ಒಂದು ಆಲಯವು ಬಹಳ ಪ್ರಾಚೀನವಾಗಿರತಕ್ಕಂತಹ ಆಲಯ. ಈ ಆಲಯದಲ್ಲಿ ಆದಿಕೇಶವ ಪೆರುಮಾಳ್ ಎಂಬುದಾಗಿ ಪ್ರಸಿದ್ಧವಾಗಿ ಬಹಳ ಪ್ರಾಚೀನದಿಂದ ಆರಾಧನೆಯನ್ನು ಪಡೆದು ಈಗ ನೂರ ನಾಲ್ಕನೆಯ ವರ್ಷದ ಬ್ರಹ್ಮರಥೋತ್ಸವದಲ್ಲಿ ಈಗ ಪ್ರಾಚೀನದಿಂದ ಅವರು ಧೌಮ್ಯ ಮಹರ್ಷಿಗಳ ಪ್ರತಿಷ್ಠಿತವಾಗಿ ಜನಮೇಜಯರ ಕಾಲದಲ್ಲಿ ನಡೆದಿರತಕ್ಕಂತಹದ್ದು. ಆವಾಗ ಬಹಳ ಹಳೆಯ ದೇವಾಲಯವಾದ್ದರಿಂದ, ಆಲಯ ಜೀರ್ಣವಾಗಿತ್ತಾದ್ದರಿಂದ ನಮ್ಮ ರಮೇವರಾಚಾರ್ಯ ಸ್ವಾಮಿಗಳವರು ಜೋಡಿದಾರರವರು ಈ ಆಲಯವನ್ನ ಪುನರ್ಜೀರ್ಣೋದ್ಧಾರ ಮಾಡಿ ನೂರ ನಾಲ್ಕು ವರ್ಷಕ್ಕೆ ಮೇಲ್ಪಟ್ಟು ಆಗಿದೆ. ಬ್ರಹ್ಮರಥೋತ್ಸವ ಮಾತ್ರ ಆರಂಭವಾಗಿ ನೂರ ನಾಲ್ಕನೆಯ ವರ್ಷ ಅಂತ ದೊಡ್ಡವರು ಹೇಳ್ತಾ ಇರತಕ್ಕಂಥ ಚರಿತ್ರೆಯನ್ನ ಇಲ್ಲಿ ಉಲ್ಲೇಖಿಸಲಾಗಿದೆ. ಈ ಒಂದು ನೂರ ನಾಲ್ಕನೆಯ ಬ್ರಹ್ಮರಥೋತ್ಸವ ಕ್ರೋಧಿನಾಮ ಸಂವತ್ಸರದಲ್ಲಿ ಬಹಳ ವಿಶೇಷವಾಗಿ ವಿಜೃಂಭಿತವಾಗಿ ಎಲ್ಲ ಭಕ್ತರುಗಳ ಮತ್ತು ಗಣ್ಯರ, ಎಲ್ಲ ಭಗವದ್ ಭಾಗವತಾಚಾರ್ಯರುಗಳ, ಗ್ರಾಮಸ್ಥರ ಮತ್ತು ಹಿತೋಪ್ಯತಿಶಯವಾಗಿರತಕ್ಕಂತಹ ಜ್ಞಾತ ಅಜ್ಞಾತ ಭಕ್ತರುಗಳ ಸಹಾಯದಿಂದ ಈ ಒಂದು ಬ್ರಹ್ಮರಥೋತ್ಸವವು ನಿರ್ವಿಘ್ನವಾಗಿ, ನಿರಾಟಂಕವಾಗಿ, ಆನಂದದಾಯಕವಾಗಿ, ಸುಸಂಪನ್ನವಾಗಿ ನಡೆದು ಈ ದಿನ ಎಲ್ಲರೂ ಕೂಡ ತಿರುಪಕ್ಷದಲ್ಲಿಯೂ ಕೂಡ ಅಲ್ಲಿಯೂ ಕೂಡ ವಿಶೇಷವಾಗಿರತಕ್ಕಂತಹ ಅನ್ನ ಸಂತರ್ಪಣೆ, ಇಲ್ಲಿಯೂ ಕೂಡ ಭಾಗವತಾಚಾರ್ಯರ ತದೀಯಾರಾಧನೆ ಅನ್ನ ಸಂತರ್ಪಣೆ ಅಂತ ನಡೆದು ಯಾವಾಗಲೂ ಕೂಡ ಅನ್ನಪಾವನ ಕ್ಷೇತ್ರವಾಗಿದ್ದು, ಇಲ್ಲಿಯೂ ಕೂಡ ತೀರ್ಥಕ್ಷೇತ್ರವಾಗಿರತಕ್ಕಂತಹ ಸಾಲಿಗ್ರಾಮ, ಮಿಥುನ ಸಾಲಿಗ್ರಾಮ ಅಂತ ದಿವ್ಯ ದೇಶಕ್ಕೆ ಸಂಬಂಧಪಟ್ಟಿರತಕ್ಕಂತಹ ಈ ಒಂದು ದಿವ್ಯ ಕ್ಷೇತ್ರ ಜಾತವಾರ ಗ್ರಾಮ ಪುಣ್ಯಕ್ಷೇತ್ರವಾಗಿರತಕ್ಕಂತಹದ್ದು. ಇಲ್ಲಿ ಪ್ರಸನ್ನ ಕೇಶವ ಸ್ವಾಮಿಯವರು ನೆಲೆಸಿದ್ದು. ವಿಶೇಷವಾಗಿ ಇಲ್ಲಿ ಸತ್ಸಂತಾನ ಪ್ರದವಾಗಿರತಕ್ಕಂಥ ಪ್ರಸಾದವನ್ನು ಕೂಡ ಧ್ವಜ ಅವರೋಹಣದ ದಿನ ಈ ವರ್ಷ ಹದಿನೈದನೇ ತಾರೀಕು ಮಾರ್ಚಲ್ಲಿ ಬಂದಿರತಕ್ಕಂಥದ್ದು. ಎಲ್ಲರೂ ಕೂಡ ಸಂತಾನಪ್ರದವಾಗಿ ಬಹಳ ಫಲಪ್ರದವಾದಂತಹ ಕಾರುಣ್ಯ ಮೂರ್ತಿಯವರು ನಮ್ಮ ಪ್ರಸನ್ನ ಕೇಶವ ಸ್ವಾಮಿಯವರು ವೇದವಲ್ಲಿ ಸಮೇತ. ಇವರು ಆ ಭಗವಂತನ ಕೃಪಾ ಕಟಾಕ್ಷ ಆಚಾರ್ಯರೊಂದಿಗೆ ಎಲ್ಲರಿಗೂ ಲಭಿಸಿ ಸನ್ಮಂಗಳವಾಗಿ ಸುಖಶಾಂತಿಗಳಿಂದ ಭಕ್ತಾಭೀಷ್ಟ ಬಲಪ್ರದವಾಗಿ ವಿಶೇಷ ಅಭಿವೃದ್ಧಿಯನ್ನು ಹೊಂದಲಿ ಅಂತ ಹೇಳಿಬಿಟ್ಟು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡುತ್ತಾ ಆಚಾರ್ಯರ ಕೃಪಾ ಕಟಾಕ್ಷ ಎಲ್ಲರಿಗೂ ಇರಲಿ ಅಂತ ನಾವು ಮಂಗಳಾಶಾಸನ ಮಾಡ್ತಾ ಜೈ ಶ್ರೀಮನ್ನಾರಾಯಣ.
ನಮ್ಮ ಹೆಸರು ವೆಂಕಟೇಶ್ ಅಂತ, ಜಾತವಾರ. ನಮ್ಮ ನೂರ ನಾಲ್ಕನೇ ಅದು ಬ್ರಹ್ಮರಥೋತ್ಸವ ಇದು. ನಾವು ಹನ್ನೊಂದು ದಿವಸಗಳಿಂದ ಕಾರ್ಯಕ್ರಮ ಮಾಡ್ತಾಯಿದ್ವಿ. ಬೆಳಗ್ಗೆ ಉತ್ಸವ, ಮಧ್ಯಾಹ್ನ ಉತ್ಸವ ಇರ್ತದೆ, ಸಾಯಂಕಾಲ ಉತ್ಸವ ಇರ್ತದೆ.
ಬೆಳಗ್ಗೆ ಹೋಮ.
ಒಬ್ಬೊಬ್ಬರದ್ದು ಒಂದೊಂದು ಕ ಇದಿರ್ತದೆ, ಅದು ಉತ್ಸವ ಉತ್ಸವ ಕಾರ್ಯಕ್ರಮ ಇರ್ತದೆ. ಇವತ್ತು ಹದಿಮೂರನೇ ತಾರೀಕು ರಥೋತ್ಸವ. ಇವತ್ತು ಇವತ್ತಿನ ದಿವಸ ಸುತ್ತಮುತ್ತ ಗ್ರಾಮಸ್ಥರೆಲ್ಲ ನಾವು ಹೋಗ್ತೀವಿ, ಅಕ್ಕಿ ಎಲ್ಲ ಕೊಡ್ತಾರೆ ಅದ್ದೂರಿಯಾಗಿ. ಇವತ್ತು ಬ್ರಹ್ಮರಥೋತ್ಸವ ಮಾಡಿ ಇನ್ನೂ ನಾಲ್ಕು ದಿವಸ ಕಾರ್ಯಕ್ರಮಗಳಿದೆ. ನಮ್ಮ ನಾಲ್ಕು ದಿವಸ ಕಾರ್ಯಕ್ರಮಗಳಿದೆ. ಎಲ್ಲರೂ ಪಕ್ಷಾತೀತವಾಗಿ ಎಲ್ಲ ಇದು ಮಾಡಿ ನಮ್ಮ ತಾತ ಮುತ್ತಾತ ಕಾಲದಿಂದ ಮಾಡ್ಕೊಂಬಂದಿದ್ರು, ನಾವು ಅದೇ ರೀತಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಚರಿತ್ರೆ ಇದೆ, ಚರಿತ್ರೆ ಇದೆ. ಚರಿತ್ರೆ ಹೇಳಕ್ಕೆ ಹೋದರೆ ನಮ್ಮ ನಾವು ಇನ್ನೂ ಹೊಸಬರು, ಯಜಮಾನರಿದ್ದಾರೆ.
ಇದು ಮೈಸೂರು ರಾಜರ ಕಾಲದಿಂದನೂ ಆ ಕಾಲದಿಂದ ಬಂದಿರೋದು.
ಚರಿತ್ರೆ ಮೈಸೂರು ರಾಜ ಮಾತಂದ ಬಂದಿರೋದು ಇದು. ರಾಜ ರಾಜ ಮಾತಾಡ ಇದು ಜೋಡಿ ಗ್ರಾಮ, ಜೋಡಿದಾರರದು ಕಟ್ಟಿಸಿರೋ ದೇವಸ್ಥಾನ ಇದು. ನಾವು ನೋಡಿಲ್ಲ ಅವ್ರು ಕಟ್ಟಿಸಿರೋದು. ಅವ್ರು ಹೆಂಗೆ ನಡ್ಸ್ಕೊಂಡು ಬರ್ತಾಯಿದ್ರು ನಾವು ಚಿಕ್ಕ ಹುಡುಗರ ನೋಡ್ತಾ ಇದ್ವಿ. ಬ್ರಾಹ್ಮಣರು ಸುಮಾರು ಒಂದು ಐನೂರು ಆರುನೂರು ಜನ ಬರೋರು. ಮತ್ತು ಇವತ್ತು ಅದೇ ಥರ ನಾವು ಚಿಕ್ಕವ್ರು ಹೆಂಗೆ ನಡೆಸಿದ್ದೋ ಅಂಥ ಥರ ಇವತ್ತು ಐನೂರು ಒಂದು ಐನೂರು ಜನ ಸಾವಿರ ಜನ ಬಂದು ಅವರು ವಿಜೃಂಭಣೆಯಿಂದ ಒಂದು. ಆಮೇಲೆ ಮೇಲ್ಕೋಟೆ ಮೇಲ್ಕೋಟೆ ಜಿ ಆರ್ ಸ್ವಾಮಿಗಳು ಅವರು ಅವರೇ ಬ ರಥಕ್ಕೆ ಬಂದು ಚಾಲನೆ ಮಾಡಿದ್ದು.
ಕಾರ್ಯಕ್ರಮ ನಡೆಸ್ಕೊಂಡು ಅವರು ಚಾಲನೆ ಮಾಡಿದ್ದಾರೆ.
ಅವರು
ಇದು
ಬಂದ ಬಸ್ತಾಸಿಗೆ ಅನ್ನ ಸ
ಬೆಳಗ್ಗೆ ತಿಂಡಿ ವ್ಯವಸ್ಥೆ ಮಾಡಿದ್ದೀವಿ, ಮಧ್ಯಾಹ್ನ ಈಗ ಊಟದ ವ್ಯವಸ್ಥೆ ಮಾಡಿದ್ದೀವಿ, ಸಾಯಂಕಾಲನೂ ತಿಂಡಿ ವ್ಯವಸ್ಥೆ ಮಾಡಿದ್ದೀವಿ. ಈಗ ಪಲ್ಲ ಈಗ ಮಧ್ಯಾಹ್ನ ರಥೋತ್ಸವ ಮುಗಿದ ಮೇಲೆ ತಿರುಗಿ ಮತ್ತೆ ಸಾಯಂಕಾಲ ಪಲ್ಲಕ್ಕಿ ಇದೆ, ರಾತ್ರಿ ಒಂಬತ್ತು ಗಂಟೆಗೆ ನಾಟಕ ಇದೆ.
ಪಲ್ಲಕ್ಕಿ ಇದೆ, ನಾಟಕ ಇದೆ.
ಈ ಈ ಥರ ಕಾರ್ಯಕ್ರಮಗಳು ವರ್ಷ ವರ್ಷ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈಗೂ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಈಗ ಇನ್ನು ಈಗ ಎಂಟು ದಿವಸ ಆಯಿತು, ಇನ್ನೂ ಮೂರು ದಿವಸ ಬೆಳಗ್ಗೆ ಹೋಮ, ಮಧ್ಯಾಹ್ನ ಉತ್ಸವ, ನೈಟು ಉತ್ಸವ ನಡ್ಕೊಂಡು ಹೋಗ್ತಾನೆ ಇರ್ತೈತೆ. ಮೂರು ಟೈಮೂ ಪ್ರಸಾದ, ತೀರ್ಥ ಪ್ರಸಾದ ಎಲ್ಲನೂ ನಡ್ಸ್ಕೊಂಡು ಬರ್ತಾ ಇದ್ದೀವಿ.